ಇದೀರಿ, ಗುಜರಾತ್ ಅಲ್ಲಿ ಏನೇನ್ ನಡೀತದೋ ಅದನ್ನ ನಾವೇ ಫಾಲೋ ಮಾಡ್ತೀರಿ ಅದು ಹೇಳಲ್ಲ.
ನಿಮ್ಗೆ ಮಾಹಿತಿ ಇರ್ಲಿ ಅಂತೇಳಿ ಹೇಳ್ತಾ ಇದಾರೆ ಅಷ್ಟೇ.
ಕರ್ನಾಟಕ ಕರ್ನಾಟಕ ಗುಜರಾತ್ಗಿಂತ ಚೆನ್ನಾಗಿದೆ.
ಇಲ್ಲಿ
ಬಹಳ
ಇಡೀ ದೇಶದಲ್ಲಿ ಎರಡನೇ ಆರ್ಥಿಕ ಶಕ್ತಿ ಕೊಟ್ಟಿರೋದು ಕರ್ನಾಟಕ.
ಯಾಕೆ ಇದನ್ನ ಬದಲಾವಣೆ ಮಾಡಕ್ ಕೊಟ್ಟಿದ್ದೀರಾ ಮತ್ತೆ?
ಬಿಟ್ರೆ
ನಾವು ಯಾವುದೇ
ಮತ್ತೆ ಯಾಕೆ ಬದಲಾವಣೆ ಮಾಡ್ತೀರಾ?
ಕರ್ನಾಟಕದ ಎಕ್ಸಾಂಪಲ್ ತಗೊಳ್ಳಿ, ಕರ್ನಾಟಕದ ಎಕ್ಸಾಂಪಲ್ ತಗೊಳ್ಳಿ.
ಯಾವುದೇ ಬಿಲ್ಲನ್ನ
ಗುಜರಾತ್ನವ್ರಿಗೆ ನಾವೇ ಮಾಡಿ
ಗುಜರಾತ್ ಎಕ್ಸಾಂಪಲ್ ತಗೊಂಡ್ರು, ಕರ್ನಾಟಕ ಎಕ್ಸಾಂಪಲ್ ತಗೊಳ್ಳಿ.
ನಾವು ಯಾವುದೇ ಬಿಲ್ಲನ್ನ
ಯಾಕೆ ಬದಲಾವಣೆ ಮಾಡ್ತೀರಾ? ಗುಜರಾತ್ ಎಕ್ಸಾಂಪಲ್ ಯಾಕೆ?
ಕರ್ನಾಟಕ ಪೂರ ದೇಶಕ್ಕೆ ಮಾಡಲಾಗಿದೆ.
ಇಲ್ಲ, ಬೇಡ, ತಾವು ಕುತ್ಕೊಳ್ರಿ, ತಾವು ಮಾತಾಡಿ, ತಾವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಯಾವುದೇ ಬಿಲ್ಲನ್ನ ಮಾಡಬೇಕಾದ್ರೆ, ಅದರಲ್ಲೂ ವಿದ್ಯಾರಂಗದಲ್ಲಿ ಬಿಲ್ ಮಾಡಬೇಕಾದ್ರೆ ನಾವು ಮಾಡಿದಂತ ಬಿಲ್ಲು ಪರ್ಮನೆಂಟ್ ಆಗಿರ್ಬೇಕು. ಯಾವುದೇ ಮಂತ್ರಿ, ಈಗ ಪ್ರಿಯಾಂಕಾ ಅವರು ಇದ್ದಾರೆ, ಮಂತ್ರಿಗೆ ಅನ್ಸ್ಬೇಕು ನಾನು ಈ ಬಿಲ್ ಮಾಡೋದ್ರಿಂದ ಈ ಬಿಲ್ಲು ನಾನು ಇದ್ರೂ ಇರ್ಬೇಕು, ನಾನು ಇಲ್ಲ ಅಂದ್ರೂ ಇರ್ಬೇಕು, ಮುಂದುವರಿಬೇಕು, ಆ ತರದ ಒಂದು ಕಾನ್ಸೆಪ್ಟ್ ಇರ್ಬೇಕು. ಏನಾಗ್ತೈತೆ, ಯಾವ್ದೋ ಬಾಡಿಗೆ ಮನೆಗೆ ಬಂದಂಗ ಆಗ್ತೈತೆ. ನಾವು ಬರೋದು ಹೋಗ್ಬೇಕಾದ್ರೆ ಮಂಚ ಚೇರು ಎಲ್ಲ ಎತ್ಕೊಂಡು ಹೋಗ್ತಿರಲ್ಲ, ಹಂಗೆ ಹಂಗೆ ತೆಗ್ದಾಕದ್ ಹಂಗ ಆಗ್ಬಾರ್ದು ಬಿಲ್ಲು. ಬಿಲ್ಲಲ್ಲಿ ಇವತ್ತು ಹಾ ಎಲ್ಲರೂ ಅದನ್ನ ಹಾಗೆ ಕಂಟಿನ್ಯೂ ಆಗ್ಬೇಕು. ಆ ತರ ಆ ರೀತಿಯಾದಂತ ಒಂದು ಬಿಲ್ಲನ್ನ ಜನ ಬಯಸ್ತಾರೆ, ವಿದ್ಯಾರ್ಥಿಗಳು ಬಯಸ್ತಾರೆ.
ಅಶೋಕ್ ಅವರೇ, ಒಂದು ನಿಮಿಷ.
ಮುಗಿಸ್ಬಿಡ್ತಾರೆ.
ಅಶೋಕ್ ಅವರೇ, ಒಂದು ಒಂದು ನಿಮಿಷ. ತಾವೀಗ ಹೇಳಿದ್ರ ಗುಜರಾತು ನಮ್ಮ ರಾಷ್ಟ್ರದ ಒಂದು ರಾಜ್ಯ, ಅಲ್ಲಿ ಕೆಲವು ಒಳ್ಳೆ ಇದಾದರೆ ಅದನ್ನು ನಾವು ಅಡಾಪ್ಟ್ ಮಾಡ್ತೀವಿ. ಮಹಾರಾಷ್ಟ್ರದಲ್ಲಿ ಅಡಾಪ್ಟ್ ಮಾಡ್ತೀವಿ, ತಮಿಳುನಾಡಲ್ಲಿ ಇದ್ರು ಅಡಾಪ್ಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ನಾವು ಕಂಡದಲ್ಲಿ ಅದು ಒಳ್ಳೆಯ ಒಂದನ್ನ ಒಂದು ಕಾರ್ಯನ ಅಲ್ಲಿ ಮಾಡಿದ್ದಾರೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಸರಿ, ಇಲ್ಲ ಅದು ಹೇಳ ಹೇಳ್ಬಿಟ್ಟಾರ ಅದು ಬಿಡಿ.
ಅಲ್ಲ ಕೆ ಜೆ ಜಾರ್ಜ್ ಸಾಹೇಬ್ರೆ, ನಿಮ್ಗೆ ಅನ್ಸುತ್ತೆ ಇದು ಒಳ್ಳೇದು ಅಂತ?
ಅದು ಅಶ್ವಥ್ ನಾರಾಯಣ ಅವರು ಮತ್ತೆ ಯಾಕೆ ಅಲ್ಲ, ಅದನ್ನ ಮತ್ತೆ ಯಾಕೆ ಹೇಳೋದು?
ಇದು ಒಳ್ಳೇದು ಅನ್ಸುತ್ತೆ? ಏನಿದೆ Statement of objects and reasons ನಲ್ಲಿ?
ಏ
ಇಲ್ಲ, ಅದನ್ನ
ಅಲ್ಲ, ಆಬ್ಜೆಕ್ಟ್ ಅಂಡ್
ನಾವು
ಮಾಡಕ
ರೀಸನ್ಸ್ ನಲ್ಲಿ ಏನಾರ ರೀಸನ್ ಕೊಟ್ಟಿದಾರಾ?
ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿಯವರು ಬಂದ್ರೆ ಕೇಳಿ,
ಹೇಳಿದಾರೆ ಬಿಡಿ, ಹೇಳಿದಾರೆ
ಅಲ್ಲ, ಈಗ ನಮ್ಮ
ಮುಖ್ಯಮಂತ್ರಿಯವರು
ಹೇಳಿದಾರೆ ಅವ್ರು
ಪ್ರತಿಪಕ್ಷ ನಾಯಕರು ಕೇಳಿದ್ದಾರೆ
ಕುಲಪತಿ ಆದ್ರೆ
ಮಾತಾಡ್ತಾರೆ ಬಿಡಿ.
ಆಬ್ಜೆಕ್ಟ್ ಅಂಡ್ ರೀಸನ್ ಅಲ್ಲಿ.
ಅವ್ರಿಗೆಲ್ಲ ವಿವರ ಗೊತ್ತಿದ್ರೆ, ಗ್ರಾಮೀಣ ಇದರ ಉದ್ದೇಶದಿಂದ ಅವರಿಗೆ ಗೊತ್ತಿರೋದು.
ಹಾ,
ಗವರ್ನರ್ ಅವರು ನನಗೆ ಭಾರಿ ಗೌರವ ಇದೆ ಅವ್ರ ಮೇಲೆ. ಅವ್ರಿಗೆ ಆದ್ರೆ ಗ್ರಾಮೀಣ ಕರ್ನಾಟಕ ರಾಜ್ಯ ವಿಚಾರ ಅಷ್ಟು ಗೊತ್ತಾಗೋದ್ರೆ ಮುಖ್ಯಮಂತ್ರಿಗಳಿಗೆ ಎಲ್ಲ ಗೊತ್ತಾಗ್ತದೆ.
ಎಸ್ ಎಸ್ ಸರ್,
ಗೊತ್ತಾಗಕ್ಕೆ ಏನಿದೆ ಇಲ್ಲಿ ಸರ್? ನಿಮ್ಗೆ ಗೊತ್ತಿದ್ದಂಗೆ ಬೆಂಗಳೂರು ಮೆಟ್ರೋಪಾಲಿಟನ್ ರೀಜನಲ್ ಕೌನ್ಸಿಲ್ದೇ ವರ್ಷಕ್ಕೊಂದ್ಸಲಿ ಮುಖ್ಯಮಂತ್ರಿ ಮೀಟಿಂಗ್ ಮಾಡಬೇಕು. ಒಂದ್ ಮೀಟಿಂಗ್ ಮಾಡೋರಾ? ಒಂದೇ ಒಂದು. ಈಗ ಹತ್ತೊಂಬತ್ತು ತಿಂಗಳಾಗಿದೆ ಬೆಂಗಳೂರು ಮೆಟ್ರೋಪಾಲಿಟನ್ ರೀಜನಲ್ ಕೌನ್ಸಿಲ್ ಬೆಂಗಳೂರಿಂದ ಸಂವಿಧಾನದ ಪ್ರಕಾರವಾಗಿ, ನಾಟಿ ಕಾನೂನು ಇಲ್ಲ, ಆಕ್ಟಿನ ಪ್ರಕಾರ ಅಲ್ಲ, ಸಂವಿಧಾನ ಸಂವಿಧಾನದ ಪ್ರಕಾರವಾಗಿ ಒಂದು ಮೀಟಿಂಗ್ ಮಾಡಿಲ್ಲ, ಹತ್ತೊಂಬತ್ತು ತಿಂಗಳಾಗಿದೆ.
ಈಗ ಅಶ್ವಥ್ ನಾರಾಯಣ ಅವರೇ, ಅಶ್ವಥ್ ನಾರಾಯಣ ಅವರೇ, ನಿಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಬಂದ ಮೇಲೆ ಬರೀ ಚುನಾವಣೆಗಳೇ ಆಯ್ತು. ನೋಡಿ, ನಮ್ಮ ಸರ್ಕಾರ ಬಂದ ಮೇಲೆ ಬರೀ ಚುನಾ ಚುನಾವಣೆಗಳೇ ಆಯ್ತು.
ಬೆಂಗಳೂರಿನಲ್ಲಿ ಕೂತ್ಕೊಂಡೇ ಮೀಟಿಂಗ್ ಮಾಡಿಲ್ಲ.
ಆ ಇದರ
ಇನ್ನೇನು
ಆಯ್ತು ಆಯ್ತು ಆಯ್ತು.
ಇದರಿಂದಾಗಿ ಡಿಲೇ ಆಗಿದೆ, ಈಗೆಲ್ಲ ಮಾಡ್ತಾರೆ.
ವಿಳಂಬ? ನೀವು ನೀವು ಇಂಥ ಹಿರಿಯ ಸಚಿವರೇ ನೀವು ಈಗ ಹೇಳ್ಬಿಟ್ಟಾಗ ನಾವಿನ್ನೇನೆ ಈ ಸರ್ಕಾರದಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನೀವ್ ಹೇಳ್ಬೇಕು.
ಈಗ ಅಶ್ವಥ್ ನಾರಾಯಣ ಆಯ್ತು, ಈಗ ಮಾತಾಡಿ ಸರ್, ಮಾತಾಡಿ.
ಗವರ್ನರ್ ವೈಸ್ ಚಾನ್ಸಲರ್ನ ಮಾಡಬೇಕಾದ್ರೆ ಸಾಮಾನ್ಯವಾಗಿ ನಮ್ಮ ಸರ್ಕಾರನೇ ಒಬ್ಬರನ್ನ ಚೇರ್ಮನ್ ಆಗಿ ತೀರ್ಮಾನ ಮಾಡುತ್ತೆ. ಆ ಚೇರ್ಮನ್ರು ಮೂರು ಹೆಸರುಗಳನ್ನ ಗವರ್ನರ್ ಕಳಿಸ್ಕೊಡ್ತಾರೆ. ಅದರಲ್ಲಿ ಒಂದು ಹೆಸರನ್ನ ಅವ್ರು ಫೈನಲ್ ಮಾಡ್ತಾರೆ. ಏನ್ ಪೂರ್ತಿ ಅಥಾರಿಟಿನೂ ಏನ್ ಗವರ್ನರ್ಗಿರಲ್ಲ, ಸರ್ಕಾರ ಕಳಿಸಿದಂತ ಮೂರು ಹೆಸರಲ್ಲೇ ಅವ್ರು ಫೈನಲ್ ಮಾಡಬೇಕು.
ಕಮಿಟಿ ಚೇರ್ಮನ್ ಸರ್ಕಾರನೇ. ಇಲ್ಲಿ ನಾವು ಮುಖ್ಯಮಂತ್ರಿನೇ ಮಾಡಬೇಕು ಅಂತ ಹೊರಟಿದ್ದಾರೆ. ಈಗ ಕಾನ್ವಿಕೇಶನ್ ನಡೀತತೆ. ಕಾನ್ವಿಕೇಶನ್ ನಡೆಯುವಾಗ ಅಲ್ಲಿ ಹೋಗಿ ಗಂಟೆಗಟ್ಟಲೆ ಕುತ್ಕೊಬೇಕು, ಎರಡು ಗಂಟೆ ಮೂರು ಗಂಟೆ ಕೂತ್ಕೊಬೇಕಾಗ್ತದೆ ಕಾನ್ವಿಕೇಶನ್ ಅಲ್ಲಿ. ಇಲ್ಲಿ ಅಸೆಂಬ್ಲಿಗೆ ಬರಕ್ಕೆ ಕಷ್ಟ ಮುಖ್ಯಮಂತ್ರಿಗಳಿಗೆ. ನನಗೂ ಗೊತ್ತಿದೆ, ನಾವೆಲ್ಲ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೀರಿ. ಮತ್ತೆ ಮೀಟಿಂಗ್ಗಳು, ಇಷ್ಟು ಎಮ್ ಎಲ್ ಎಗಳು, ರಾಜ್ಯದಲ್ಲಿ ಆಗುವಂತ ಅನಾಹುತಗಳು, ಇವೆಲ್ಲ ನೋಡುವಂತ ಒಬ್ಬ ಮುಖ್ಯಮಂತ್ರಿಗೆ ಒಂದು ಪೊಲಿಟಿಕಲ್ ಅಧಿಕಾರ, ಏನು ಪೊಲಿಟಿಕಲ್ ಅಂತ ಗೌರ್ನರ್ಗೆ ಇರುವಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದೀರಾ. ಗವರ್ನರ್ಗಿದ್ದಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದಾರೆ. ನೀವು ಏನ್ ಸಾಧನೆ ಮಾಡ್ತೀರಾ ಇದರಿಂದ? ಇದರಿಂದ ಏನ್ ಸಾಧನೆ ಆಯ್ತು? ಈಗ ಅಲ್ಲ, ಒಂದೇ ಜಾಗವ್ರೆ, ಹಾ ಹಾ ಇವರು ಸನ್ಮಾನ್ಯ ಜಾರ್ಜ್ ಅವರೇ, ನಾವು ಸರ್ಕಾರದಲ್ಲಿದ್ರಿ ಎರಡ್ ಸಾವಿರದ ಒಂಬೈನೂ ಒಂಬ ಒಂಬತ್ತರಿಂದ ಸರ್ಕಾರದಲ್ಲಿದ್ವಿ ಎರಡು ಬಾರಿ ನಾನು. ಆಗ ಗವರ್ನರು ನಿಮ್ ಕಾಂಗ್ರೆಸ್ ಅವರು ಗವರ್ನರ್ ಇದ್ದಿದ್ದು ಹಂಸರಾಜ್ ಭಾರದ್ವಾಜ್. ನಾವೇನ ಕಿತ್ಕೊಂಡಿದ್ರ ಅವ್ರನ್ನ? ನಾವೇನ್ ಕಿತ್ಕೊಂಡಿಲ್ಲ, ಅವ್ರಿಗೆ ಅಧಿಕಾರ ಹಂಗೆ ಕೊಟ್ಟಿದ್ದೀರಿ ನಾವು, ಅವರೇ ಕಂಟಿನ್ಯೂ. ನಿಮ್ಗೆ ಗೊತ್ತಿದೆ, ಅವ್ರು ನಮ್ಮ ಮೇಲೆಲ್ಲ ಕೇಸ್ ಹಾಕಿದ್ರು, ಏನೇನು ಅನಾಹುತಗಳಾಯ್ತು ಎಲ್ಲ.
ಆಗ ನಿಮಗೆ ಗೊತ್ತಾಗ್ಲಿಲ್ವಾ ಅಂತ.
ನಾವೇನ್ ಚೇಂಜ್ ಮಾಡಕ್ ಹೋಗಿಲ್ಲ, ಅವರೇ ಇರ್ಲಿ. ಯಾಕಂದ್ರೆ ಸಂವಿಧಾನದ ದತ್ತವಾಗಿ ವೈಸ್
ಅಶೋಕ್, ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ
ಇಲ್ಲಾಂದ್ರೆ ಬರ್ತಾ ಇರ್ಲಿಲ್ಲ.
ಚಾನ್ಸಲರ್ನ ನೇಮಕ ಮಾಡುವಂತ ಒಂದು ಸ್ಥಿತಿ ಏನಿದೆ ವೈ ಅದರಿಂದ ಇಲ್ಲ, ನಾನೇನು ಈಲ್ಡಾಗಲ್ಲ, ನಾನೇನು ಈಲ್ಡಾಗಲ್ಲ, ನಾನೇನು ಈಲ್ಡಾಗಲ್ಲ.
ನಾಯಕರು, ವಿರೋಧ ಪಕ್ಷದ ನಾಯಕರು ದಯಮಾಡಿ ಒಂಚೂರು ಗಮನ ಹರಿಸ್ಬೇಕಿಲ್ಲಿ. ಅಧ್ಯಕ್ಷ, ತಮ್ಮ ಮುಖಾಂತರ ವಿರೋಧ ಪಕ್ಷದ ನಾಯಕರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ವಿರೋಧ ಪಕ್ಷದ ಆಡಳಿತ ಇರ್ತಕ್ಕಂತ ಸರ್ಕಾರದಲ್ಲಿ ಯಾವ ಗವರ್ನರು ಗೌರವಯುತವಾಗಿ ನಡ್ಕೊಂಡವ್ರೆ ಹೇಳಿ ಅವರು, ದಯಮಾಡಿ ಹೇಳಿ.
ಅದರಿಂದ ಅದನ್ನ ಆಯ್ತು.
ಈಗ ಆವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ ಇಂಟರ್ಫಿಯರ್ ಆಯ್ತಾನೆ ಇರಲಿಲ್ಲ.
ರಾಜಕೀಯ ರಾಜಕೀಯ ಜಾಸ್ತಿ ಆಗ್ತಾ ಇದೆ, ರಾಜಕೀಯದಲ್ಲಿ ಭಾರಿ ಎಂಟ್ರಿ ಆಗ್ತಾ ಇದಾರೆ.
ಇವಾಗ ಗವರ್ನರ್ಗಳು ಗವರ್ನರ್ಗಳು ಪ್ರತಿ ಹಂತದಲ್ಲೂ ಕೂಡ ರಾಜ್ಯ ಸರ್ಕಾರದ ಮೇಲೆ ಪ್ರಭಾವ ಬೀರೋದು, ಇಂಟರ್ಫಿಯರ್ ಆಗೋದು, ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿ
ಆ ಇನ್ನೆ ಆ ರಾಜ್ಯಪಾಲರು ಬರೋದಾದ್ರೆ ಗೌರವಯುತವಾದಂತ ರಾಜ್ಯಪಾಲರು ಬರ್ಲಿ, ಕೊಡೋಣ ಸರ್ಕಾರ ಅಧಿಕಾರನ
ಸರಿ ಅಂತ ಹೇಳಿಲ್ಲ,
ವರ್ತಿಸ್ತಾ ಇದ್ದಾರೆ.
ಅಂತ ಗೌರವಯುತವಾದವ್ರು
ಅದರಿಂದ
ಸರಿ ಅಂತ ಹೇಳಿದೆ.
ಅವರು ಗೌರವವಾಗಿ ಅವರು ಗೌರವವಾಗಿ ಗೌರವ ಕೊಟ್ಟಿದ್ರೆ ಇವತ್ತು ಬಿಲ್ ಬರ್ತಿರ್ಲಿಲ್ಲ.
ಒಂದು ನಾಮಿನೇಟ್ ಕಾಲಕ್ಕೆ ಆಗಿರ್ತಕ್ಕಂಥ
ಎಲ್ಲ ರಾಜ್ಯದಲ್ಲೂ ಕೂಡ ಗವರ್ನರ್ಗಳು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ, ಸರ್ಕಾರ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ.
ನಾಮಿನೇಟ್ ಇದೇನಿರುತ್ತೆ, ಬದ್ಧತೆ ಇರುತ್ತೆ.
ದಯಮಾಡಿ ಅರ್ಥ ಮಾಡ್ಕೋಬೇಕು.
ಈಗ ನಡೀತಾರೆ
ಎಷ್ಟು ಸರ್ಕಾರ.
ರಾಜ್ಯಪಾಲರ ಕಥೆ ಇರುತ್ತೆ, ನೋಡೋಣ ನಾವು.
ಹೇಳಿದಾರೆ, ನಿಮ್ಮ ಅಭಿಪ್ರಾಯನೂ ಹೇಳಿದಾರೆ, ಎಲ್ಲರಿಗೂ ಅವಕಾಶ ಕೊಡ್ತೇನೆ.
ಪ್ರಾಮಾಣಿಕ ಹೇಳ್ಬೇಕು, ನಾಮಿನೇಟೆಡ್ ಬೇಡ, ನಾಮಿನೇಟೆಡ್ ಅಲ್ಲಿ ಇರೋದ್ ಬೇಡ, ಎಲೆಕ್ಟೆಡ್ ಇರ್ಲಿ.
ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಇರೋ ಸರ್ಕಾರನೇ ಕಿತ್ತಾಕೊಂಡಿದ್ರಲ್ಲ ಗವರ್ನರ್, ಅದನ್ನೇ ಹೇಳ್ತೀರಾ? ಅವ್ರಿಗೆ ಅಪಮಾನ ಮಾಡ್ತೀರಿ ನೀವು, ಕೂತ್ಕೊಳ್ರಿ. ಅಲ್ಲ ಗೌಡ್ರ,
ಅಧ್ಯಕ್ಷರೇ, ಮುಂದೆ ಅನುಕೂಲ ಆಗ್ಲಿ.
ಯಾವುದೇ ಎರಡ್ ಸಾವಿರದ ಒಂಬತ್ತರಲ್ಲಿ
ವಿಷಯ ಚರ್ಚೆ ಆಗ್ತಾ ಇದೆ.
ಸರ್ಕಾರನೇ ಕಿತ್ತಾಕೊಂಡಿದ್ರಲ್ಲ ಗವರ್ನರ್, ಅದನ್ನೇ ಹೇಳ್ತೀರಿ?
ಅಭಿಪ್ರಾಯ ಹೇಳಿದಾರೆ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರೆ, ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ, ಎಲ್ಲ ಕುತ್ಕೊಳ್ರಿ.
ರಾಜ್ಯದ ಪ್ರತಿಷ್ಠೆ ಹಾಳು ರಾಜ್ಯಪಾಲರು ಏನು ಕೇಳಬಾರ್ದು ಅನ್ನೋದು ಸ್ಪಷ್ಟ ಆಯ್ತು. ಅಲ್ಲ, ಇವತ್ತು ಬಿಲ್ಲಿನ ಹಕೀಕತ್ ಏನನ್ನೋದು ಸಭಾಧ್ಯಕ್ಷರು ಹೇಳಕತ್ತಾರೆ.
ಬಂದು ಬಿಟ್ಟಿದ್ರೆ ಏನ್ ಮಾಡ್ತಾರೆ?
ಇವತ್ತು ಹಕೀಕತ್ ಏನಂತೇಳಿ
ಏನ್ ಅಂತ ಅಂತ ಮೇಧಾವಿಗಳನ್ನ ನೇಮಕ ಮಾಡ್ತಾರೆ ಇಲ್ಲಿಗೆ.
ನಿಮ್ಮ ನಾಯಕರು ಮಾತಾಡ್ತಾ ಇದ್ದಾರ, ನಿಮ್ಮ ನಾಯಕರು ಮಾತಾಡ್ತಾ ಇದ್ದಾರ, ಅವ್ರು ಮಾತಾಡ್ಬೇಕಾದ್ರೆ ಯಾಕೆ
ರಾಜಕೀಯ ಮಾಡ್ತಾರೆ, ಬರೀ ರಾಜಕೀಯದನ್ನು ತಂದು ನಾಮಿನೇಟ್ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ ಅವರು.
ಕುತ್ಕೊಳ್ರಿ, ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ನಿಮ್ಮನ್ನ ಮಂತ್ರಿ ಮಾಡಲ್ಲ ರೀ ಅವರು. ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ?
ಗೌಡ್ರ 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 ಕುತ್ಕೊಳ್ರಿ.
ಏನು ಜನತೆ ಗೌರವ ಏನು ಉಳ್ಕೊಂಡಿಲ್ಲ.
ಶಿವಲಿಂಗೇಗೌಡ್ರೆ,
ಹಾ, ಎಲ್ಲ
ಅಲ್ಲಲ್ಲ, ಈಗ ದಯವಿಟ್ಟು ಸಮಯ ಯಾಕೆ ಮಾಡ್ತೀರಿ?
ನಿಮ್ಮನ್ನ ಮಂತ್ರಿ ಮಾಡಲ್ಲ.
ಕುತ್ಕೊಳ್ರಿ, ಎಲ್ಲರೂ ಚರ್ಚೆ ಅಂತ ಮಾಡಿದ್ದೀರಾ
ಅಧಿಕಾರಿನ ತೆಗಿಬೇಕಾದ್ರೆ
ಅಲ್ಲ? ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ದುರಾದ ಏನ್ ಭಾರಿ ಚೆನ್ನಾಗಿ
ಗೌಡ್ರ ಗೌಡ್ರ
ಏನೇನ್ ತಪ್ಪಿದೆ?
ಯಾರನ್ನಾರ ಒಳ್ಳೆ ಮೇಧಾವಿಗಳನ್ನ ನೇಮಿಸಿ ಮಾಡೋಣಂತೆ.
ಕುತ್ಕೊಳ್ರಿ, ಹೇಳ್ಬಿಟ್ಟು ಮುಗಿಸ್ಲಿ, ಆಮೇಲೆ ಸಬ್ಜೆಕ್ಟ್
ಮಾನ್ಯ
ಅದ್ರ ತರ ಕೇಳಿ ಕಾನೂನ.
ಹೇಳ್ಬಿಟ್ಟು ಮುಗಿಸ್ಲಿ.
ಅಲ್ಲಿ ಮೇಧಾವಿಗಳನ್ನ ರಾಜಕೀಯದವ್ರನ್ನ ಬಿಟ್ಟು ಯಾರನ್ನಾರ ಪ್ರೊಫೆಸರ್ಸ್
ಆಯ್ತು, ಈಗ ಸರ್ ನೀವು ಒಬ್ರೇ ಮಾತಾಡಿ ಸರ್.
ಮಾನ್ಯ ಆಸೆ ಇದೆ ನಮ್ಗೆ.
ಕೇಳಿ ಯಾರು ಮಾಡೋಣ.
ಸುಲಿಗೆ ಗೌಡ್ರ ಕುತ್ಕೊಳ್ರಿ, ನೀವೆಲ್ಲ ಕುಂದ್ರಿ, ನೀವೆಲ್ಲ ಕುತ್ಕೊಳ್ರಿ.
ಅಲ್ಲ ಅಧ್ಯಕ್ಷರೇ, ಒಂದ್ ಒಂದೇ ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್. ಸಭಾಧ್ಯಕ್ಷರೇ, ಎರಡ್ ಸಾವಿರದ ಎಂಟರಲ್ಲಿ ಹಂಸರಾಜ್ ಭಾರದ್ವಾಜ ಅಲ್ಲ, ಐದು ವರ್ಷದ ಬಿಜೆಪಿ ಗವರ್ಮೆಂಟ್ ಇರುವಾಗ ಏನೆಲ್ಲ ಮಾಡಿದ್ದಾರೆ ಪತ್ರಿಕೆ ಡೀಟೇಲ್ಸ್ ಕೊಡ್ತೀನಿ.
ಇಲ್ಲ, ಏನ್ ನಿಮ್ಮ ನಾಯಕರು ಎದ್ದು ನಿಂತಿದ್ದಾರೆ ಅಲ್ಲ, ನಾಯಕರು ಕುತ್ಕೊಳ್ರಿ, ಆಲ್ರೆಡಿ ಅವ್ರು ಎದ್ದು ನಿಂತಾರೆ. ಈ ವಿಚಾರವನ್ನು ಎಲ್ಲ ಎಲ್ಲ.
ನನಗೆ ಹೇಳ್ತಾರೆ. ಮಾತಾಡ್ತಾರೆ.